ವಿಧಾನಸಭೆಯ ಉಪಸಭಾಧ್ಯಕ್ಷರು ಹಾಗೂ ಕರ್ನಾಟಕ ವಿಧಾನಸಭೆಯ ಅರ್ಜಿಗಳ ಸಮಿತಿ ಅಧ್ಯಕ್ಷರಾದ ರುದ್ರಪ್ಪ ಮಾನಪ್ಪ ಲಮಾಣಿ ಮತ್ತು ವಿಧಾನಸಭೆಯ ಅರ್ಜಿ ಸಮಿತಿ ತಂಡದ ಸದಸ್ಯರು ನಗರದ ಜಿಲ್ಲಾಡಳಿತ ಭವನ ಬಳಿಯ ತಡೆಗೋಡೆಯಿಂದ ಗುರುವಾರ ವೀಕ್ಷಿಸಿದರು. ವಿಧಾನಸಭೆಯ ಅರ್ಜಿ ಸಮಿತಿ ತಂಡದ ಸದಸ್ಯರಾದ A Manju, doctor Mantar Gowda, U B Banakar, C N Balakrishna, H D Thammaiah, K S Anand, K C Srinivas, Mahesh Tenginakai, S Muniraju, doctor Avinash, Umesh Jadhav ಮತ್ತಿತರರು ಭೇಟಿ ನೀಡಿ ತಡೆಗೋಡೆಯಿಂದ ಪರಿಶೀಲಿಸಿದರು. ಜಿಲ್ಲಾಧಿಕಾರಿ ವೆಂಕಟರಾಜ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಲೋಕೋಪಯೋಗಿ ಇಲಾಖೆ ಕಾರ್ಯದರ್ಶಿ ಸತ್ಯನಾರಾಯಣ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಈ ಸಂದರ್ಭ ಸಮಿತಿ ಸದಸ್ಯರು ಹಾಗೂ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ತಡೆಗೋಡೆ ಕಾಮಗಾರಿ ಬಗ್ಗೆ ಮಾಹಿತಿಯನ್ನ ನೀಡಿದರು.
ಅದು ಮಾಡಿಕೊಂಡು ಇನ್ನು ಅಲ್ಲಿಗಂಟ ತಗೊಂಡಿದ್ರು ಸರ್ ಇದು. ಸೊ ಅದೇನ್ ಮಾಡಿದ್ರು, ಅದು ಸುತ್ತ ಎಲ್ಲ ಇದು ಬಲ್ಜ್ ಹಾಕಕ್ ಶುರು ಆಯ್ತು ಸರ್. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿ ಬಲ್ಜ್ ಹಾಕಕ್ ಶುರು ಆಯ್ತು. ಬಲ್ಜ್ ಹಾಕಂತ ಸಂದರ್ಭದಲ್ಲಿ ಸರ್, ಇದೇನಾದ್ರೆ ಕ್ಯಾಪ್ಸೈಸ್ ಆದ್ರೆ ಇದರಿಂದ ಐವತ್ತು. ಆಮೇಲೆ ಇದು ಎನ್ ಎಚ್ ಇದು ಸಂಪರ್ಕ ಕಟ್ಟಾದ್ರೆ ಬಿಗ್ ಡೈವರ್ಷನ್ ಫಾರ್ ಲಾಸ್ ಇದು. ಆಮೇಲೆ ನೋಡಿ ಸರ್, ಅದಕ್ಕೆ ಐದುವರೆ ಕೋಟಿ, ಆರು ಕೋಟಿ ಬಂದಿದೆ. ಇದಕ್ಕೆ ಆಲ್ಮೋಸ್ಟ್ ನಾವು how many crores?
Seven seven seven
ಏಳು ಕೋಟಿ ತಡೆಗೋಡೆ ಕಟ್ಟಕ್ಕೆ.
ಕೆ ಎನ್ನ ಮರ್ಯಾದೆ ಮನ್ಪೊರ್ಚಿ ಏರಲ ಒಂಜಿ ಗ್ರೂಪ್ ಮಾಡುವೆರಾ?
ಈಗ ಲಾಸ್ಟ್ ಟೈಮ್ ಮಾಡಿದ್ರು ಸುರೇಶ್.
ಏನು ಇಪ್ಪತ್ತು ಮೀಟರ್ ಹೋಗಿತ್ತು ಅವಾಗ ಎಂಬತ್ತು ಮೀಟರ್ನ ನಾವು ತೆಗೆದು ಅಲ್ಲಿ ಸೇಫ್ಟಿಗೆ ನಮ್ಮ ಟಾಟಾ ಇನ್ಸ್ಟಿಟ್ಯೂಟ್ ಇಂಜಿನಿಯರ್ ಫಾರ್ ಸೈನ್ಸ್ನವರು ಅಡಿಷನ್ ಕೊಡಿ ಅಂತ. ಯೂಶಲ್ ಆಗಿ ಸೀಪೇಜ್ ನೀರು ಈ ಜಾಯಿಂಟ್ಲೇ ಹೋಗ್ತದೆ, ಜಾಯಿಂಟ್ಲೇ ಹೋಗ್ತದೆ.
ಜಾಯಿಂಟ್ ಅಲ್ಲಿ ಹೋಗುತ್ತಾ? ಹೋಗ್ಬೇಕು.
ಇದನ್ನ ಅಡಿಷನಲ್ ಕೊಟ್ಟು ಆ ಕಡೆ ಎಲ್ಲಿ ತೆಗೆದು ಹೌದು, ಅಡಿಷನಲ್ ಕೊಡಿ ಸೇಫ್ಟಿಗೆ ಅಂತಾನೆ.
ಅಲ್ಲ, ನಾನು ತೋರಿಸ್ತೀನಿ ಸರ್. ಆಮೇಲೆ ಏನ್ ಮಾಡಿದ್ರು ಸರ್, ಡ್ರೈನೇಜ್ ನೀರ್ ಕೊಟ್ಟಿರ್ಲಿಲ್ಲ. D C office is a big open area, catchment ಜಾಸ್ತಿ ಇದೆ ಸರ್. ಏನ್ ಮಾಡಿದ್ರು, ಬರ ನೀರು ಪ್ಲಸ್ ಎಲ್ಲಾನು ಮಾಡಿ ರೈನ್ ವಾಟರ್ ಹಾರ್ವೆಸ್ಟ್ ಎಲ್ಲ ಏನ್ ಮಾಡ್ತಿದ್ರು, ಇದ್ರೊಳಗೆ ಬರ್ತಿತ್ತು ಸರ್.
ಟೆರೆಸ್ ನೀರೆಲ್ಲ ಬರ್ತದೆ.
ಈಗ ಏನ್ ಮಾಡಿದ್ರೆ, ಈಗ ಸೆಕೆಂಡ್ ಫೇಸ್ ಅಲ್ಲಿ ಅದನ್ನ ಡೈವರ್ಟ್ ಮಾಡಿ ಅಲ್ಲಿಂದ ಅಲ್ಲೊಂದು ಒಂದು drain, ಅಲ್ಲೊಂದು ಡ್ರೈನ್ ಮಾಡವ್ರೆ ಸರ್.
ಕ್ಯಾಮರಲ್ಲಿ ಹಿಂದೆ. ರೈಸ್ ಆರ್ ಸಿ ಸಿ drain ಮಾಡಿ ನೀರು ಇಲ್ಲಿ ಒಳಗಡೆ ಇನ್ವೆಸ್ಟ್ಮೆಂಟ್ ಆಗ್ತದೆ.
ಈಗ ಡಿ ಸಿ ಅವರು ಆಮೇಲೆ ನಮ್ಮ ಸಿಇಒ ಆನಂದ್ ಅಂತ. ಅಲ್ಲಿಂದ ಇಲ್ಲಿಗೆ ಮಳೆನೇ ಇಲ್ಲ ಈಗ. ಹತ್ತು ನಿಮಿಷ. ಇದೇ ಬ್ರಿಡ್ಜ್ ಅಲ್ಲ ಸರ್, ಇದು ತಡೆಗೋಡೆ ಬ್ರಿಡ್ಜ್ ತರ ಕಾಣ್ತಾ ಇದೆ.
ಅದು ಡಿ ಸಿ ಆಫೀಸ್ ಸರ್ ಅದು. ಇವರೆಲ್ಲವ್ರೆ ಡಿ ಸಿ ಅವರೆಲ್ಲೋದ್ರು ಗ್ಯಾರಂಟಿ ಕೊಟ್ರೆ ನಮ್ಗೇನ್ ಸಮಸ್ಯೆ ಇಲ್ಲ.
ತೃಪ್ತಿ ಕರೆಕ್ಟ್ ಆಗಿ ಕೇಳಿ ಅಲ್ಲಲ್ಲ, ಅಂದ್ರೆ ಕಾಪಿ ಮಾಡೋದು ಯಾರು?
ಈಗ ನೀವೆಲ್ಲ ಬಹಳ ಪ್ರಯತ್ನ ಮಾಡಿ
ಬನ್ನಿ ಬನ್ನಿ. ಅಲ್ಲಿಂದ ಇಷ್ಟು ದಪ್ಪ ನೀರು ಸರ್, ನಾವು ಹಾರಂಗಿ ಗೇಟ್ ಓಪನ್ ಮಾಡ್ತಾರೆ, ಡ್ಯಾಮ್ ಗೇಟ್, ಆ ಮಟ್ಟಕ್ಕೆ ನೀರು ಬರ್ತಿತ್ತು, ಕರೆಕ್ಟ್ ಅಲ್ವಾ? ಹೆವಿ ರೇನ್ ಅಲ್ಲಿಂದ ಬಂದಾಗ ಇಲ್ಲಿ ಇಲ್ಲಿ ಬಂದು ಸರ್, ಆಮೇಲೆ ಮೇಲ್ಗಡೆ ಕಾಂಕ್ರೀಟಿಂಗ್ ಮಾಡ್ಬಿಟ್ರು ಸರ್, ಒಳಗಡೆ ಸೀಪೇಜ್ ಆಗೈತ ಆಯ್ತಲ್ಲ.
ಯಾರಿಗೂ ಬೆನ್ನ ಕೊಡಲ್ಲ ನಿಮಗೆ.
ಜೋರ್ ಮಳೆ ಬಂತು, ಲಾಸ್ಟ್ ತಿಂಗಳು ಜೋರ್ ಮಳೆ ಬಂತು, ಇದನ್ನ ಫುಲ್ ಓವರ್ ಫ್ಲೋ ಆಗಿ ಆ ಡ್ರೈನೇಜ್ ನೀರು ಇಲ್ಲಿ ಬಂದು ಇದೇನ್ ಸಮಸ್ಯೆ ಆಯ್ತಾ ಇದೆ ಅಂತಂದ್ರೆ, ನೀವು ಈ ಕಡೆ ಇಲ್ಲಿ ಒಂದು ಚೆಕ್ ಕೊಟ್ಟಿದ್ದಾರೆ ಮಾತ್ರ ಇದು ಇದು ಎಲ್ಲಿ ಹೋಯ್ತಾ ಇರೋದು? ಈ ಈ ಡೆಕ್ಕಿಗೆ, ಈ ಡೆಕ್ಕಿಗೆ ಹೋಯ್ತಾ ಇದೆ. ಇದನ್ನ ನೀವು ಮಾಡರ್ನೈಸೇಷನ್ ಮಾಡ್ಬೇಕಾಗುತ್ತೆ.
ಸರ್ ಸರ್ ಸರಿ, ನಿಂತ್ಕೊಳ್ಳಿ ಕೇಳ್ಬೇಕು.
ಎರಡನೇ ಬಾರಿ ನಮ್ಮ ಡಿ ಸಿ ತಡೆಗೋಡೆ ಏನು ಎರಡ್ ಸಾವಿರದ ಇಪ್ಪತ್ತೆರಡು
ಚೆನ್ನಾಗಿ ಏರನ್ನು ಗೊತ್ತಲ್ಲ.
ನಮ್ದು ಲೋಗೋ ಟರ್ನ್ ಮಾಡಕ್ಕಾಯ್ತು ಮಲ್ಲಣ್ಣ.
ಇಪ್ಪತ್ತ್ ಮೂರನೇ ಇಸ್ವಿ ನಂತರ ಸ್ವಲ್ಪ ಸ್ವಲ್ಪ ಅಲ್ಲ ದೊಡ್ಡ ಮಟ್ಟದ ನ್ಯೂಸ್
ಚೂರು ಪಿರ ಬರ್ಲಿಗೆ.
ಸಾಕು ಸಾಕು.
ಮಾಡಿ ಆ ಕಾಮಗಾರಿ ಸರಿ ಇಲ್ಲ ಅಂತ ನಾವು ನೀವೆಲ್ಲರೂ ಸೇರ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಂಥ ಸಂದರ್ಭದಲ್ಲಿ ನಾವು ಸಾರ್ವಜನಿಕರ ವತಿಯಿಂದ ಒಂದು ಅರ್ಜಿಗೆ ನಮ್ಮ ಅರ್ಜಿ ಸಮಿತಿಗೆ ಸಲ್ಲಿಸಂತ ಸಂದರ್ಭದಲ್ಲಿ ಅಧ್ಯಕ್ಷರಾದಂಥ ನಮ್ಮ ಡೆಪ್ಯೂಟಿ ಸ್ಪೀಕರ್ ಆದಂಥ ಅವ್ರ ನೇತೃತ್ವದಲ್ಲಿ
ಚೂರು ಹಿಂದೆ ಬರಲಿ, ಇದನ್ನ ಮುಂದೆ ಬರ್ಪುಡು ಸ್ಟ್ಯಾಂಡಿ. ಹಾಂ, ಯಾವ ಯಾವ
ಗಾಡಿ ಉಂಟಾ?
ಸಾಹೇಬರಂತ ರುದ್ರಪ್ಪ ಲಮಾಣಿ ಸಾಹೇಬ್ರವರ ನೇತೃತ್ವದಲ್ಲಿ ಎರಡನೇ ಬಾರಿ ನಮ್ಮಲ್ಲಿ ಈ ತಡೆಗೋಡೆ ವೀಕ್ಷಣೆಗೆ ನಾನು ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಗೌರವಾನ್ವಿತ ಸದಸ್ಯರುಗಳು, ಇಲಾಖೆ ಅಧಿಕಾರಿಗಳು ಪ್ಲಸ್ ನಮ್ಮ ಪೆಟಿಷನ್ ಸಮಿತಿಯ ಸಿಬ್ಬಂದಿಗಳಿಗೆ ಸ್ವಾಗತ ಕೋರ್ತಾ,
ತಲೆ ಮೇಲೆ ಯಾರು ಇಟ್ಟಿದ್ದದು?
ಹಲವಾರು ವರ್ಷದಲ್ಲಿ ಈ ಒಂದು ಎರಡು ವರ್ಷದಲ್ಲಿ ಹಲವಾರು ಬಾರಿ ಚರ್ಚೆ ಆಯಿತು. ಮಾತ್ರ ಇಲಾಖೆಯವರು ಒಂದು ಎರಡು ಮೂರು ಸಲ ಬೇರೆ ಬೇರೆ ರೀತಿಲಿ ಡಿಸೈನ್ ತಗೊಂಡು ಇದನ್ನ ಬದಲಾವಣೆ ತಂದಿದ್ದೀವಿ ಅಂತ ಪಾಪ ಮಾತ್ರ ಕೆಲಸ ಮಾಡೋರು ಇಲ್ಲ ಅಂತ ಅವರೇ, ಅದು ಗ್ಯಾರಂಟಿ ಅವರು I A S C ಇಂದ ಬಂದು ತಗೊಂಡ್ಬಂದವ್ರೆ.
ನಮ್ಮ ಇವನು ಪುಣ್ಯವಂತ.
ನಮ್ಮ ಅಧ್ಯಕ್ಷರಾದಂಥ ಡೆಪ್ಯೂಟಿ ಸ್ಪೀಕರ್ ಅವರು ನಮ್ಮ ಪ್ರಿಯ ನಮ್ಮ ಮಡಿಕೇರಿ ಮಾಧ್ಯಮ ಮಿತ್ರಗಳಿಗೆ ಬ್ರೀಫ್ ಮಾಡಬೇಕು ಅಂತ ಕೋರ್ತೇನೆ.
ಹೆದ್ದಾರಿ ಹಾಗೂ ತಡೆಗೋಡೆಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಮಳೆಯ ಮತ್ತು ಚರಂಡಿ ನೀರು ಸರಾಗವಾಗಿ ಹರಿಯುವ ವ್ಯವಸ್ಥೆ ಮಾಡಲಾಗಿದೆ ಎಂದು ಶಾಸಕರು ವಿವರಿಸಿದರು. ಈ ಸಂದರ್ಭ ಮಾತನಾಡಿದ ವಿಧಾನಸಭೆಯ ಉಪಸಭಾಧ್ಯಕ್ಷರು ಹಾಗೂ ಅರ್ಜಿ ಸಮಿತಿ ಅಧ್ಯಕ್ಷರಾದ ರುದ್ರಪ್ಪ ಮಾನಪ್ಪ ಲಮಾಣಿ ಅವರು, ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ರಸ್ತೆ ಮತ್ತು ತಡೆಗೋಡೆ ಭದ್ರವಾಗಿ ನಿಲ್ಲುವ ನಿಟ್ಟಿನಲ್ಲಿ ಹೊಸ ತಂತ್ರಜ್ಞಾನ ಮೂಲಕ ಕಾಮಗಾರಿ ಕೈಗೊಂಡು ಶೀಘ್ರ ಪೂರ್ಣಗೊಳಿಸಬೇಕೆಂದು ಸೂಚನೆ ನೀಡಿದರು.
ಸ್ವಲ್ಪ ಹಿಂದೆ ಕ್ಯಾಮರಾ.
ಶಾಸಕರಾಗಿ ಬಂದರು. ಬಂದು ಇದು ಸಮಸ್ಯೆಗಳಿದೆ, ಮತ್ತು ಇಲ್ಲಿ ಬಹಳ ನೀರು ಸೋರ್ತದೆ, ಅದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಡಿ ಸಿ ಆಫೀಸಿಗೂ ಕೂಡ ತೊಂದರೆ ಆಗ್ಬೋದು. ಅದನ್ನೇ ನಾವು ಮಾದರಿ ಹೊಸ ಟೆಕ್ನಾಲಜಿಯಲ್ಲಿ ಇದನ್ನೊಂದು ಪ್ರಯತ್ನವನ್ನು ಮಾಡಿದ್ದಕ್ಕೆ ನಾನು ಮಡಿಕೇರಿ ಜನರ ಪರವಾಗಿ, ಜಿಲ್ಲಾಧಿಕಾರಿಗಳ ಪರವಾಗಿ, ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು ನಿಮಗೂ ಅವರಿಗೂ ಕೂಡ ಸಲ್ಲಿಸ್ತೀನಿ.
ಚೂರು ಕೈ ಚಿತ್ತ. ಹಾ, ಅಷ್ಟೇ.
ಯಾಕಂದ್ರೆ ನೀವು ಕವಿ ಕಂಡದ್ದನ್ನ ರವಿ ಕಾಣ್ದ, ರವಿ ಕಾಣದನ್ನ ನೀವು
ವಿನಯ್ ಶಿವ
ಅಣ್ಣ.
ಕಾಣ್ತೀರಿ ಅಂತದ್ದೊಂದು ವ್ಯವಸ್ಥೆ ಇಲ್ಲಿ ಆಗಿದೆ.
ಸ್ವಲ್ಪ ಹಿಂದಕ್ಕೂ
ಓಕೆ.
ಎಸ್, ಆಮೇಲೆ ಬರಬೇಡ.
ಇವತ್ತು ನನಗೆ ಭಾಳ ಸಂತೋಷ ಆಯ್ತು. ಹಿಂದಿನ ಸರಿ ನಮ್ಮ ಶಾಸಕರು ಭಾಳ ಫಜಿಬಿಜಿಯಲ್ಲಿದ್ದರು, ಏನಾಗ್ತತೋ ಇದು, ಡಿ ಸಿ ಆಫೀಸ್ಗೆ ಭಾಳ ಆತಂಕ ಇದೆ ಅನ್ನೋದನ್ನು. ನಮ್ಮ ಚೀಫ್ ಇಂಜಿನಿಯರು ಮತ್ತು ಕಾಂಟ್ರಾಕ್ಟರು ಭಾಳ ಅವರು ಮುತುವರ್ಜಿ ವಹಿಸಿ, ಇಲ್ಲ ಸರ್ ನಾವು ಮಾಡ್ತೀವಿ, ನಮ್ಗೆ ಕಾಲಾವಕಾಶ ಕೊಡಿ, ಆಮೇಲೆ ನೀವು ನೋಡಿ ಅಂತ ಇದ್ರು. ನಾವು ಕಾಲಾವಕಾಶ ಕೊಟ್ಟಿದ್ವಿ. ಹಿಂದಿನ ಸರಿ ನಮ್ಮ ಕಮಿಟಿ ಬಂದಿತ್ತು, ನಾನು ಬಂದಿರಲಿಲ್ಲ. ಈ ಸಲ ನಮ್ಮ ಮುಖ್ಯ ಇಂಜಿನಿಯರ್ ಅವರು ಭಾಳಷ್ಟು ತಾಂತ್ರಿಕ ವಿಧಿವಿಧಾನದಲ್ಲಿ ಇದನ್ನು ಮಾಡಿದ್ದಾರೆ. ಮತ್ತು ನೀರು ಒಳಗಡೆನೆ ಬರ್ತಾ ಇದ್ದಿದ್ದನ್ನು ಹೊರಗಡೆ ಬರಬೇಕು ಮತ್ತು ಕೆಳಗಡೆ ಹೋಗ್ಬೇಕು ಅನ್ನೋದು ಒಂದು ಹೊಸ ತಂತ್ರಜ್ಞಾನವನ್ನು ಕೂಡ ಉಪಯೋಗ ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಮಡಿಕೇರಿಯ ಈ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮತ್ತು ಈ ಗುಡ್ಡ ಕುಸಿಯೋದನ್ನು ತಡೆಗಟ್ಟಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ದಕ್ಕೆ ನಾನು ಎಲ್ಲ ಎಲ್ಲರ ಪರವಾಗಿ ನಮ್ಮ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹೋಗೋದಿಲ್ಲ.
ಅದೇ
ನೀನು ಕೈ ಇಲ್ಲಿ ಟಚ್ ಆಗಿದೆ,
ಅವನು ಬಹಳ ಫಾಸ್ಟಾಗಿ ಮಾಡಿದ ಸೆಕೆಂಡ್ ಫೇಸು
ಮಾಡಿದ್ದಾರೆ ಮಾಡಿದ್ದಾರೆ
ಸ್ವಲ್ಪ ಎತ್ತು ಎತ್ತು, ತೊಂದರೆ ಇಲ್ಲ.
ಮಾಡಿದ್ರೆ ಅದು ಇನ್ನೊಂದು ಮಳೆ ನಿಂತು ಒಂದು ತಿಂಗಳಲ್ಲೇ ಮಾಡಿಸ್ತಿದ್ರು.
ಈ ಮಳೆ ಇನ್ನೊಂದು ಎರಡು ತಿಂಗಳ ಮೂರು ತಿಂಗಳ ನಂತರ ಪೂರ್ಣ ಮಾಡಿಸೋ ಜವಾಬ್ದಾರಿ ನಮ್ಮದು.
ಮಳೆ ಮಧ್ಯೆನೇ ಮಾಡಿಸ್ತಿದ್ರು.
ನಮ್ಮ ಕಮಿಟಿ ನಿರಂತರವಾಗಿ ಇದ್ರ ಮೇಲೆ ನಿಗಾ ಇಟ್ಟಿದೆ, ಮಾಡೇ ಮಾಡ್ತೀವಿ, ಅದ್ರ ಬಗ್ಗೆ ನಮಗೆ ವಿಶ್ವಾಸ ಇದೆ.
ಎರಡನೇ ಹಂತ ಸರ್.
Okay,
Thank you. Technically ಅದನ್ನ ಹೌಸಿಂಗ್ ಬೋರ್ಡಲ್ಲಿ ಮಾಡಿಸಿದ್ರು, ಅದಾಗಿರ್ಬೋದು.
ಓಕೆ ಅಣ್ಣ.
ಈಗ ಪಿ ಡಬ್ಲ್ಯೂ ಡಿ ಮಾಡಿರೋದ್ರಿಂದ ಅವರು ಇಂಜಿನಿಯರ್ಸು ಅವ್ರದ್ದೇ ಆದಂಥ ತಾಂತ್ರಿಕವಾಗಿ ಉಪಯೋಗಿಸ್ಕೊಂಡು ಮಾಡಿದ್ದಾರೆ. ಬಹುಶಃ ಇವಾಗ ಆ್ಯಸ್ ಆ್ಯಂಡ್ ನಾವು ಅದು ನೋಡ್ತಕ್ಕಂಥ ಸ್ಥಿತಿ ನೋಡಿದರೆ I think good, very good ಕಾಮಗಾರಿ ಅಂತ ನನಗೆ ಅನಿಸ್ತಾ ಇದೆ.
ಅಣ್ಣ, ನಾನು stuck ಆಗ್ಬಿಟ್ಟಿದ್ದೀನಿ ನೋಡಿ.
ಇನ್ನು ಸ್ಟಿಲ್ ಯಾಕಂದರೆ ನಮ್ಮಲ್ಲಿ ಈ ಮಳೆಗಾಲ ಏನು ಎತ್ತ ಅಂತ ನೋಡಬೇಕಲ್ಲ, ಯಾಕಂದರೆ ಇದು ಭಾರಿ ಮುಖ್ಯವಾದಂಥ ರಸ್ತೆ ಪಾಸಾಗಿ ಹೋಗುವಂಥದ್ದು, ಜೊತೆಗೆ ಡಿ ಸಿ ಆಫೀಸು. ಆಮೇಲೆ ಇದರಲ್ಲಿ ಏನಪ್ಪ ಅಂದರೆ ಟೆಕ್ನಿಕಲಿ ಮೊದಲನೇ ಮಾಡ್ಕೊಂಡು ಮಾಡಿದ್ದಿದ್ರೆ ಸರ್ಕಾರಕ್ಕೆ ಇನ್ನೂ ಕೋಟ್ಯಾಂತರ ರೂಪಾಯಿ ದುಡ್ಡು ಉಳಿದಿರೋದು. ಅದು ಆತಾತ್ರವಾಗಿ ಮಾಡಿ ಹಂಗಾಗಿದೆ. ಬಟ್ ಇವಾಗ ನೋಡೋಕ್ಕೂ ಕೂಡ ಈ ರೋಡಲ್ಲಿ ಹೋಗೋಕ್ಕೆ ಒಂದು ಚೆನ್ನಾಗೂ ಕಾಣ್ತಾ ಇದೆ.
ಚೆನ್ನಾಗಿ ಕಾಣ್ತದೆ.
ಬಟ್ I think ಅಧ್ಯಕ್ಷರಿಗೆ ಈ ಸಮಿತಿ ಬಂದು ಒಂದು ಹೋರಾಟ ಮಾಡಿ ತಮ್ಮ ನೇತೃತ್ವದಲ್ಲಿ ಕೆಲಸ ಆಗಿದ್ದಕ್ಕೆ ಅಧ್ಯಕ್ಷರಿಗೆ ಧನ್ಯವಾದಗಳು. ಇವು ಕ್ವಾಲಿಟಿ ವರ್ಕ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಯಾಕೆಂದ್ರೆ ನಾವು ಸಮಿತಿಲಿ ಬಂದಾಗ ಇದರಲ್ಲಿ ಪಕ್ಷ ಗೀಕ್ಷ ಅಂತ ಏನಿರೋದಿಲ್ಲ, ಪರ ವಿರೋಧ. ಬಟ್ ಸರ್ಕಾರದ ವತಿಯಿಂದ ಕೆಲಸವನ್ನು ಮಾಡಿಸ್ಬೇಕಂದು it is our duty. Thank you.
ಮಾಡಿದ್ದಾರೆ ಮಾಡಿದ್ದಾರೆ. ಓಕೆ.
ನಿಮ್ಮ.
ಬಳಿಕ ಸಭಾ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಿದ ಲೋಕೋಪಯೋಗಿ ಇಲಾಖೆಯ ಮುಖ್ಯ ಇಂಜಿನಿಯರ್ ಮಂಜಪ್ಪ ಅವರು, ಭಾರತೀಯ ವಿಜ್ಞಾನ ಸಂಸ್ಥೆಯ ತಾಂತ್ರಿಕ ತಜ್ಞರ ಸಲಹೆಯಂತೆ ಆರ್ಇ ವಾಲ್ ಮಾದರಿಯಲ್ಲಿ ಕಾಮಗಾರಿ ಕೈಗೊಳ್ಳಲಾಗಿದೆ ಎಂದರು.
ಇಲಾಖೆ ದುಡ್ಡು directly they have given it to P W D to execute the work.
ನನ್ಗೆ ಗೊತ್ತಿರಂಗೆ ಜಿಲ್ಲೆ ಅಂತಲ್ಲ, ಸ್ಟೇಟ್ ಅಲ್ಲಿ ಇತಿಹಾಸ ಅಂತಂದ್ರೆ ನಮ್ಮಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ತಡೆಗೋಡೆ ಕಟ್ಟಿರೋದು not under N D R F. N D R F ಕೊಟ್ಟವ್ರೆ ಪಾಪ. ಇತ್ತೀಚೆಗೆ ಎನ್ ಡಿ ಆರ್ ಎಫ್ ಅಲ್ಲಿ ಡಿಸಾಸ್ಟರ್ ರಿಲೀಫ್ ಫಂಡ್ ಅಲ್ಲಿ ಕೊಡ್ತಾವ್ರೆ. ಬಟ್ ಅವತ್ತಿನ ಸಂದರ್ಭದಲ್ಲಿ there was no disaster, but for protection of D C D C ಕಚೇರಿಗೆ ಅಂತ ಅವ್ರು ಕೊಟ್ಟರು. ಮಾತ್ರ ಇದು ಪೊಲಿಟಿಕಲ್ ಆಂಗಲ್ ಬಂತು, ಇದು ರೀತಿಲಿ ಕಳಪೆ ಅಂತಲೂ ಬಂತು, ಪಿ ಡಬ್ಲ್ಯೂ ಇಲಾಖೆಗೂ ಕೆಟ್ಟ ಹೆಸರು ಬಂತು, ನಮ್ಮ ಜನಪ್ರತಿನಿಧಿಗಳಿಗೂ ಒಂದು ರೀತಿಲಿ ಕೆಟ್ಟ ಹೆಸರು ಬಂತು. ಆಮೇಲೆ ಡಿ ಸಿ, ಅವತ್ತಿನ ಡಿ ಸಿ ಮೇಲೂ ಒಂದೊಂದು ರೀತಿಲಿ ನೆಗೆಟಿವ್ ಮಾರ್ಕ್ಸ್ ಬರುವಂತ ಸಂದರ್ಭದಲ್ಲಿ ನಾವು ಅರ್ಜಿ ಸಮಿತಿ ಬಂದಾಗ ಹಲವಾರು ಮೀಟಿಂಗ್ಸ್ ಅಲ್ಲಿ ಒಂದು ಸಚಿವರಾದಂತಹ, ಮಾಜಿ ಸಚಿವರಾದಂತಹ ಸುರೇಶ್ ಸರ್ ನೇತೃತ್ವದಲ್ಲಿ ಒಂದು ವಿಸಿಟ್ ಮಾಡಿದ್ರು. ಅವರ ಅಧ್ಯಕ್ಷ ಅವತ್ತು ಬರಕ್ಕಾಗಿಲ್ಲ. ಸುರೇಶ್ ಸರ್ ಅಲ್ಲಿ ಬಂದು ಇದೇ ಆಫೀಸಲ್ಲಿ ಮೀಟಿಂಗ್ ಮಾಡಿ ಯಾವ ರೀತಿ ತಿದ್ದುಪಡಿ ಮಾಡ್ಕೊಡ್ತೀರಾ ಅಂತಂದ್ರು. ಬಟ್ ನೀವು ಹೇಳ್ದಂಗೆ work has exceeded the budget. ಏಳುವರೆ ಕೋಟಿ ಮುಗಿಸ್ಬೇಕಾಗಿತ್ತು, ಸರ್ಕಾರಕ್ಕೆ ಮೂರುವರೆ ಕೋಟಿ, ನಾಲ್ಕು ಕೋಟಿ ಇನ್ನೂ ದಂಡ ಹಾಕಿದ್ದೀವಿ. For whose negligence or for whose bad decisions or implementations four crores of exchequer's money has gone ಇದಕ್ಕೆ ಅಂತ ನಾನು ಈಗಲೂ ಅದನ್ನ ನನ್ನ ಅಭಿಪ್ರಾಯ. ಮಾತ್ರ ನೀವು ಹೇಳ್ದಂಗೆ ಸರ್ಕಾರದ ದುಡ್ಡು ಕೊಟ್ಟು ಈಗ ಎರಡನೇ ಫೇಸ್ ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ಕಾಮಗಾರಿ ಬೇಗ ಆಯ್ತಾ ಇದೆ. ಆದಷ್ಟು ಈ ಮೇಲ್ಗಡೆ ಕಾಮಗಾರಿ, ನಾವು ಮೇಲ್ಗಡೆ ನಿಂತಂತ ಸಂದರ್ಭದಲ್ಲಿ ಆ ಟಾಪ್ ವಾಲ್ ಇದೆಯಲ್ಲ, ಟಾಪ್ ಸೈಡ್, ಟಾಪ್ ಸ್ಲೋಪ್ ನ ಆದಷ್ಟು ಬೇಗ ಅದನ್ನ ಕಾಮಗಾರಿ ಮಾಡಬೇಕು. ಅದ್ರ ಜೊತೆಲಿ ಆ ಬಾಟಮ್ ಸೈಡ್ ಪ್ಲಸ್ ಈ ಕಡೆಗೆ ಬ್ಯೂಟಿಫಿಕೇಶನ್ ಮಾಡಕ್ಕೆ ನಾವು ಒಂದು ಕಾಮಗಾರಿನೂ ತಗೊಳ್ಳೋಣ. ನಾವೇ ವೈಯಕ್ತಿಕವಾಗಿರ್ಬೋದು, ಪ್ಲಸ್ ಇಲ್ಲಾಂದ್ರೆ ಜಿಲ್ಲಾಡಳಿತ ವತಿಯಿಂದ ಅದು ಒಂದು ರೀತಿಯಲ್ಲಿ ಒಂದು ಪಾರ್ಕ್ ಮಾಡಿದ್ರೆ ಒಂದು ರೀತಿ ಮಾತ್ರ. ನಾನು ಇನ್ನೊಂದು ನಾನು ಡೌಟ್ ಬಂತು ಅಂತಂದ್ರೆ, ಆ ಹೋಲ್ ವಾಲ್, ಆ ಮೇಲ್ಗಡೆ ಎಲ್ಲ ವಾಲ್ದು water is going to the Mangalore side, slope ಆ ಕಡೆ ಇದೆ. ಅದನ್ನ ಸೀಪೇಜ್ ಆಗದಂಗೆ ಆ ಡೌನ್ ಅದೇನಂತಾರೆ ಟೋನ್ ಅದನ್ನ ಇರ್ಲಿಲ್ಲ ಅಂತ ಅವರು ನಮ್ಗೆ ವ್ಯಕ್ತಪಡಿಸಿದ್ರು. ಅದೇ ರೀತಿಲಿ ಮೇಲ್ಗಡೆ ರೋಡ್ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಎನ್ ಎಚ್ ಬರೋದ್ರಿಂದ ಎನ್ ಎಚ್ ಗೆ ಲೀಡ್ ಆಫ್.
ತನಿಖೆ ಮಾಡಿ ಅದನ್ನ ಏನ್ ಮಾಡಬೇಕು ಅಂತ ಮಾರ್ಗೋಪಾಯಗಳನ್ನು ಕೂಡ ಅವ್ರ ಕಡೆಯಿಂದ ಪಡ್ಕೊಂಡು ಅದನ್ನ ರೆಸ್ಟೋರ್ ಮಾಡಿದ್ದೀವಿ ಸರ್. ಈಗ ತಾವು ಕೂಡ ನೋಡಿದ್ದೀವಿ ಸರ್. ಸೊ ಒಟ್ಟು ನಾವು ಹಿಂದೆ ಮಾಡಿದ್ದು ನೂರ ಮೂವತ್ತು ಮೀಟರ್ಗೆ ನಾವು ರೆಸ್ಟೋರ್ ಮಾಡಿ ಮೊದಲು ಮಾಡಿದ್ದು ಸರ್. ಅದು ನೂರ ಮೂವತ್ತು ಮೀಟರ್ ಮಾಡಿದ್ಮೇಲೆ ಕೆಳಭಾಗದಲ್ಲಿ ಆ ಡೌನ್ ಸ್ಟ್ರೀಮ್ ಸೈಡ್, ಆ ಕಡೆ ಬಂಟ್ವಾಳ ಕಡೆ ನಾವು ಹೋಗ್ತಾ ನ್ಯಾಷನಲ್ ಹೈವೇ ಸೈಡ್ ಅಲ್ಲಿ ಇಪ್ಪತ್ತು ಮೀಟರ್ ಅಂತರದಲ್ಲಿ ಕೆಳಬ ಕೆಳಗಡೆಯಿಂದ ಮೇಲೆ ಒಂದು ನಾಲ್ಕರಿಂದ ಐದು ಮೀಟರ್ ಎತ್ತರದಲ್ಲಿ ಬಲ್ಜ್ ಫಾರ್ಮ್ ಆಯ್ತು ಸರ್. ಆ ಬಲ್ಜ್ ಫಾರ್ಮ್ ಆದಾಗ, ಅಂದ್ರೆ ಕೊಲಾಪ್ಸ್ ಆಗಿರ್ಲಿಲ್ಲ ಸರ್, ಉಬ್ಬು ಬಂತು ಸರ್. ಆ ಉಬ್ಬು ಬಂದಿದ್ದು ಆವಾಗ ಮೇಲೆಯಿಂದ ಏನು ಆಗಲ್ಲ ಸರ್, ಪ್ರೆಷರ್ ಕ್ರಿಯೇಟ್ ಆಗಲ್ಲ ಸರ್. ಈಗ ಮಾಡಿದ್ರಲ್ಲಿ ಅದೊಂದು ಮೆಷರ್ಸ್ ಮಾಡ್ಕೊಂಡಿದ್ದೀನಿ ಸರ್. ಮಾಡಿ ಕಂಪ್ಲೀಟ್ ಏನ್ ಮೇಲೆಯಿಂದ ಬರುವಂತ ನೀರೆಲ್ಲ ಅದಕ್ಕೆ ಆ ಆ ಫೋರ್ ಫ್ಲೋ ಅಲ್ಲಿ ಏನು ಇಳಿಜಾರು ಪೋರ್ಷನ್ ಅಲ್ಲಿ ಬರುವಂತ ಫ್ಲೋ ಅಲ್ಲಿ ಡ್ರೈನ್ ಮಾಡ್ಕೊಂಡು ಆ ನೀರ್ನ ಲಾಸ್ಟ್ ಆ ಬಡೆ ಭಾಗಕ್ಕೆ ಅಲ್ಲಿಂದ ಒಂದು ಚೂಪ್ ಮಾಡಿ ಅದಕ್ಕೆ ಕನೆಕ್ಟ್ ಮಾಡಿ ಕೆಳಗಡೆಗೆ ನೀರು ಬಿಟ್ಟಿದೆ ಸರ್. ಸೊ ಈಗ ನಾವು ಎಲ್ಲಿ ಕೂಡ ಆರಿವಾಲ್ ಹಿಂಭಾಗದಲ್ಲಿ ಸ್ಟಾಗ್ನೇಷನ್ ಆಗಲಿ ಅಥವಾ ನೀರು ನಿಂತ್ಕೊಂಡೋದ್ರಿಂದ ಕ್ರಿಯೇಟ್ ಆದಂತ ಪ್ರೆಷರ್ ಆಗಲಿ ಯಾವುದು ಈಗ ಇಲ್ಲ ಸರ್.
ಟ್ರೈಪ್ಯಾಡು.
ಸೊ ಇವೆಲ್ಲನೂ ಕೂಡ ಅಸರ್ಟೈನ್ ಮಾಡ್ಕೊಂಡಿದ್ದೀವಿ ಸರ್. ಈಗ ಅದ್ರ ಮೇಲೆ ಸರ್, ಹಿಂಭಾಗದಲ್ಲಿ ಹಿಂದೆ ಸ್ಲೋಪ್ ಇನ್ನು ಮೇಲೆ ಹನ್ನೆರಡು ಮೀಟರ್ ಸ್ಲೋಪ್ ಇತ್ತು ಸರ್. ಅದಕ್ಕೆ ಮೊದಲನೇ ಹಂತದಲ್ಲಿ ಯಾವುದೇ ಕ್ರಮ ತಗೊಂಡಿರಲಿಲ್ಲ ಸರ್. ಆಮೇಲೆ ನಮ್ಮ ಅರ್ಜಿ ಆ ಆ ಕಡೆ ಕೆಳ ಕೆಳಭಾಗದಲ್ಲಿ ಸರ್, ಆ ಕೆಳಭಾಗದಲ್ಲಿ ಒಂದು ಇಪ್ಪತ್ತು ಮೀಟರ್ ಅಂತರದಲ್ಲಿ ಸರ್ ಬರ್ಜ್ ಆಯಿತು ಸರ್. ಅಲ್ಲ ಅರಿವಾಲು ಉಬ್ಬು ಬಂತು ಸರ್. ಆ ಫೋಟೋಗ್ರಾಫ್ಸ್ ಅಲ್ಲಿ ನಾನು ತೋರಿಸಿದ್ದೀನಿ ಸರ್. ಸೊ ಆ ಉಬ್ಬು ಬಂದಾಗ ತಕ್ಷಣ ಜಿಲ್ಲಾಡಳಿತ ಮತ್ತು ನಮ್ಮ ಲೋಕೋಪಯೋಗಿ ಇಲಾಖೆ ಅದನ್ನೆಲ್ಲ ಪರಿಶೀಲನೆ ಮಾಡಿ, ಆವಾಗ ನಮ್ಮ ಅರ್ಜಿ ಸಮಿತಿಗೂ ಕೂಡ ಅದ್ರ ಮೇಲೆ ಕಂಪ್ಲೇಂಟ್ ಇಮಿಡಿಯೇಟ್ ದಾಖಲಾಯಿತು ಸರ್. ಸೊ ಆಗ ಅರ್ಜಿ ಸಮಿತಿ ನಮಗೆ ಡೈರೆಕ್ಷನ್ಸ್ ಕೊಟ್ಟು ಸರ್. ಅದನ್ನು ಅರ್ಜಿ ಸಮಿತಿ ಕೂಡ ಅವಾಗ ಇನ್ಸ್ಪೆಕ್ಟ್ ಮಾಡಿ, ಇದಕ್ಕೆ ನೀವು ತಜ್ಞರ ಅಭಿಪ್ರಾಯ ತಗೊಂಡು ಇದನ್ನ ಇಮಿಡಿಯೇಟ್ ಆಗಿ ನೀವು ರೆಸ್ಟೋರ್ ಮಾಡಬೇಕು ಅಂತ.